Oh, there's a physical contact as well.
In magnificent.
Whoa, whoa, whoa.
Blow that is. Not needed.
Off the first ball of his French hotting up. It really is hotting up. Who's been dismissed over long on? Ahmed Shahzad.
ವೀಕ್ಷಕರೇ, ಯಾವುದೇ ಆಟದಲ್ಲಿ ಸೋಲು ಗೆಲುವು ಇದ್ದದ್ದೇ. ಆದ್ರೆ ಎಷ್ಟೋ ಸಲ ಆಟವನ್ನು ಆಡುವಾಗ ಆಟಗಾರರು ತಾಳ್ಮೆ ಹಾಗೂ ಸಂಯಮವನ್ನು ಕಳೆದುಕೊಂಡು ವರ್ತಿಸೋದು ಅತ್ಯಂತ ಸಹಜ. ಕ್ರಿಕೆಟ್ ಆಟದಲ್ಲಿ ಎಷ್ಟೋ ಸಲ ಇಂತಹ ಹೈ ವೋಲ್ಟೇಜ್ ಕ್ಷಣಗಳನ್ನ ನೀವು ಕೂಡ ಗಮನಿಸಿರಬಹುದು. ಆಟಗಾರರ ನಡುವಿನ ಮಾತಿನ ಚಕಮಕಿ, ವಾಗ್ವಾದ ಹಾಗೂ ಪದಗಳ ವಿನಿಮಯ ನಡೆಯೋದನ್ನ ನೀವು ಕೂಡ ಸಾಕಷ್ಟು ಪಂದ್ಯಗಳಲ್ಲಿ ನೋಡಿರ್ತೀರ. ಎಷ್ಟೋ ತಾಳ್ಮೆ ಇರೋ ಆಟಗಾರರು ಕೂಡ ಇಲ್ಲಿ ಸಹನೆಯನ್ನು ಕಳೆದುಕೊಂಡು ವ್ಯತಿರಿಕ್ತವಾಗಿ ವರ್ತಿಸುವಂತಹ ಸ್ಥಿತಿ ಏರ್ಪಡುತ್ತೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಂತ ಹತ್ತು ಕೋಪಿಷ್ಟ ಆಟಗಾರರ ಹಾಗೂ ಆ ರಣರೋಚಕ ಸನ್ನಿವೇಶಗಳ ಬಗ್ಗೆ ತಿಳಿಯೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ನಾವು ಮೊದಲಿಗೆ ಆಟಗಾರರಾದಂಥ ಅಶ್ವಿನ್ ರವ್ರ ಬಗ್ಗೆ ಹೇಳಬೇಕಾಗುತ್ತೆ. ಇವರನ್ನ ತುಂಬಾ ಕೂಲ್ ಹಾಗೂ ಬ್ಯಾಲೆನ್ಸ್ಡ್ ಆಟಗಾರ ಅಂತ ಕರೆಯಲಾಗುತ್ತೆ. ಒಂದು ಪಂದ್ಯದಲ್ಲಿ ಇವರು ಮೂವತ್ತೈದು ಬಾಲ್ಗಳಿಗೆ ಐವತ್ತೈದು ರನ್ ಅನ್ನ ಹೊಡೆದು ಔಟ್ ಆಗಿದ್ರು. ಅವರ ಸಹ ಆಟಗಾರರು ಬ್ಯಾಟಿಂಗ್ ನಲ್ಲಿ ನಿರತರಾಗಿದ್ದಾಗ ಅವರು ಸತತವಾಗಿ ಬಾಲ್ಗಳನ್ನ ವ್ಯರ್ಥ ಮಾಡುವಾಗ ಅಶ್ವಿನ್ ಇದನ್ನೆಲ್ಲ ನೋಡಿ ಸ್ವಲ್ಪ ಸಹನೆ ಕಳೆದುಕೊಳ್ಳುವಂತೆ ಇರೋದನ್ನ ಮೀಡಿಯಾ ಕೂಡ ಗಮನಿಸಿದ್ವು. ಒಂದ್ಸಲ ಅವರ ಟೀಮ್ ಮೇಟ್ ಒಬ್ರು ಬಾಲನ್ನ ಬೌಂಡರಿಗೆ ಹೊಡೆಯುವಂತ ಭರದಲ್ಲಿ ಎದುರಾಳಿಗಳಿಗೆ ಕ್ಯಾಚ್ ಅನ್ನ ಕೊಟ್ಟಾಗ ಆಗ ಸಂಪೂರ್ಣವಾಗಿ ತಾಳ್ಮೆಯನ್ನು ಕಳೆದುಕೊಂಡು ತಮ್ಮ ತಂಡದ ಬ್ಯಾಟ್ಸ್ಮನ್ಗಳಿಗೆ ಕೈ ಸನ್ನೆ ಮಾಡಿ ವಾರ್ನಿಂಗ್ ಕೊಟ್ಟಿದ್ದನ್ನ ಮೀಡಿಯಾಗಳು ಗಮನಿಸಿದ್ವು.
And this is Ashwin telling his batters to just keep and run, not to get carried away.
ಈ ಒಂದು ಪಂದ್ಯ ಮುಗಿದ ನಂತರ ಇಂಟರ್ವ್ಯೂ ಅನ್ನ ಕೊಡುವಾಗ ಅಶ್ವಿನ್ ತಮ್ಮ ತಂಡದವರ ಹತ್ರ ನಾನು ಕೆಲವು ವಿಷಯಗಳನ್ನ ಮಾತನಾಡುವಂತ ಅಗತ್ಯ ಇದೆ ಅಂತ ಹೇಳಿದ್ರು. ಇನ್ನು ಎರಡನೇದಾಗಿ ನಾವು ಸಿನಾನ್ ಖಾನ್ ಎಂಬ ಹೊಸ ಆಟಗಾರನ ಬಗ್ಗೆ ಹೇಳಬಹುದು. ಇವ್ರ ಹೆಸರನ್ನ ಬಹುಶಃ ಅನೇಕರು ಕೇಳದೆ ಇರಬಹುದು. ಹೊಸ ಆಟಗಾರನಾದ್ರೂ ಆಟಕ್ಕಿಂತನೂ ಕೂಡ ಕೋಪದಲ್ಲಿ ಇವರು ಎತ್ತಿದ ಕೈ. ಅದೊಂದು ಪಂದ್ಯದಲ್ಲಿ ಬ್ಯಾಟಿಂಗ್ ನ ಅಬ್ಬರದಲ್ಲಿ ಇದ್ದಂತ ಇವರು ಕೇವಲ ಹದಿನೆಂಟು ಬಾಲ್ಗಳಿಗೆ ನಲವತ್ತೊಂದು ರನ್ಗಳನ್ನ ಬಾರಿಸಿದ್ರು. ನಂತರ ಅವರು ಔಟ್ ಆದಾಗ ತಾವು ಔಟ್ ಆಗಿರೋ ಬಗ್ಗೆ ಸ್ವತಃ ಅವರಿಗೇನೆ ನಂಬಿಕೆ ಬರಲಿಲ್ಲ. ಆದ್ರೂ ಕೂಡ ಅಂಪೈರ್ನ ಡೆಸಿಷನ್ ಔಟ್ ಅಂತ ಬಂದಾಗ ಕೋಪದಿಂದನೇ ಅಲ್ಲಿಂದ ಹೊರಟಂತ ಅವರು ಏಕಾಏಕಿ ಈ ರೀತಿ ದಾಳಿ ಮಾಡೋರ್ ಹಾಗೆ ತಮ್ಮ ಕೋಪವನ್ನ ವ್ಯಕ್ತಪಡಿಸಿದ್ರು. ಈ ಒಂದು ಪಂದ್ಯವನ್ನ ಟೆಲಿಕಾಸ್ಟ್ ಮಾಡ್ತಿರುವಂತಹ ಮೀಡಿಯಾಗಳು ಈ ಒಂದು ದೃಶ್ಯವನ್ನ ಪದೇ ಪದೇ ಹೈಲೈಟ್ ಮಾಡಿದ್ವು.
Can just keep that playing. I, oh, well, oh, now, now that tells you what he thinks about.
ಇನ್ನು ಒಂದು ಹಳೆಯ ಟೆಸ್ಟ್ ಪಂದ್ಯವೊಂದರಲ್ಲಿ ಪಾಕಿಸ್ತಾನಕ್ಕೂ ಹಾಗೂ ಇನ್ನೊಂದು ಟೀಮ್ ನಡುವೆ ಹಣಾಹಣಿ ನಡೀತಾ ಇತ್ತು. ಈ ಒಂದು ಸಮಯದಲ್ಲಿ ಜಾವೇದ್ ಅನ್ನುವಂತ ಬ್ಯಾಟ್ಸ್ಮನ್ ಬ್ಯಾಟಿಂಗ್ ಮಾಡ್ತಾ ಇದ್ರೆ ಅವ್ರಿಗೆ ಎದುರಾಗಿ ಎದುರು ತಂಡದ ಡೆನ್ನಿಸ್ ಅನ್ನೋರು ಬೋಲ್ ಮಾಡ್ತಿದ್ರು. ಈ ಡೆನ್ನಿಸ್ ರವರು ಈ ಜಾವೇದ್ ಬಾರಿಸಿದಂತ ಬಾಲ್ನ ನಿರೀಕ್ಷೆಯಲ್ಲಿದ್ದಾಗ ರನ್ ಅನ್ನ ಹೊಡೆದು ಆ ಕಡೆ ಓಡ್ ಬಂದಂತ ಜಾವೇದ್ಗೂ ಹಾಗೂ ಡೆನ್ನಿಸ್ಗೂ ತಿಳಿಯದೆ ಅಚಾನಕ್ ಆಗಿ ಪರಸ್ಪರ ಡಿಕ್ಕಿಯಾಯಿತು. ಇದರಿಂದ ಇಬ್ರು ಕೂಡ ಆ ಒಂದು ಕ್ಷಣಕ್ಕೆ ತಾಳ್ಮೆಯನ್ನ ಕಳೆದುಕೊಂಡಿದ್ರು. ಈ ಡೆನ್ನಿಸ್ ಜಾವೇದ್ನ ಕಡೆ ಓಡ್ಬಂದು ತಮ್ಮ ಬಲಗಾಲಿಂದ ಅವರನ್ನ ತಡೆದಾಗ ಮಧ್ಯದಲ್ಲಿ ಅಂಪೈರ್ ಅವರನ್ನ ಸಂಭಾಳಿಸ್ತಾ ಇದ್ರು ಕೂಡ ವಿಚಲಿತರಾದಂತ ಜಾವೇದ್ ತಾವು ಕೈಲಿ ಹಿಡಿದಂತ ಬ್ಯಾಟ್ನಿಂದ ಅವರ ಕಡೆ ಹಲ್ಲೆ ಮಾಡುವ ರೀತಿ ಹೋಗ್ತಾರೆ.
ಇನ್ನು ಇಂಥ ರೋಚಕ ಕ್ಷಣಗಳ ಬಗ್ಗೆ ಹೇಳುವಾಗ ನಾವು I P L ಬಗ್ಗೆ ಹೇಳದೆ ಹೋದ್ರೆ ಅಷ್ಟು ಸ್ವಾರಸ್ಯ ಇರಲ್ಲ. I P L ನಲ್ಲೂ ಕೂಡ ಇಂಥ ಸಾಕಷ್ಟು ಬೆಂಕಿಯ ಕ್ಷಣಗಳು ಸೃಷ್ಟಿಯಾಗ್ತವೆ. ಅವುಗಳಲ್ಲಿ ನಾವಿಲ್ಲಿ ಹೇಳಬೇಕಾದದ್ದು ಅದು ವಿರಾಟ್ ವರ್ಸಸ್ ಗೌತಮ್ ಗಂಭೀರ್ ಇಬ್ರು ಆಟಗಾರರ ನಡುವಿನ ಸಂಘರ್ಷದ ಬಗ್ಗೆ. ಇವರಿಬ್ಬರ ನಡುವೆ ಮೊದಲ ಬಾರಿಗೆ ಎರಡ್ ಸಾವಿರದ ಹದಿಮೂರರ I P L ನಲ್ಲಿ ಪರಸ್ಪರ ಮನಸ್ತಾಪ ಏರ್ಪಡುತ್ತೆ. ಆ ಸಲದ I P L ನಲ್ಲಿ ಕೋಲ್ಕತ್ತಾ ವರ್ಸಸ್ ಆರ್ ಸಿ ಬಿಗಳ ನಡುವೆ ಪಂದ್ಯ ನಡೀತಾ ಇತ್ತು. ಈ ಒಂದು ಪಂದ್ಯದಲ್ಲಿ ಕೋಲ್ಕತ್ತಾ ತಂಡ ಒಟ್ಟು ನೂರ ಐವತ್ತೆಂಟು ರನ್ ಅನ್ನ ಬಾರಿಸಿತ್ತು ಹಾಗೂ ಆರ್ ಸಿ ಬಿ ತಾನು ಆಡುವಾಗ ಎಪ್ಪತ್ತೈದು ರನ್ಗೆ ಇದರ ಮೊದಲ ವಿಕೆಟ್ ಉರುಳುತ್ತೆ. ಇಲ್ಲಿ ಮೊದಲು ಔಟ್ ಆಗಿದ್ದು ವಿರಾಟ್ ಕೊಹ್ಲಿ. ಇವರ ಸೋಲನ್ನ ಕೆಕೆಆರ್ ತಂಡದ ಪ್ರತಿಯೊಬ್ಬರು ಕೂಡ ತುಂಬಾ ಜೋರಾಗಿನೇ ಸೆಲೆಬ್ರೇಟ್ ಮಾಡೋದಕ್ಕೆ ಮುಂದಾದಾಗ ಅದರಿಂದ ವಿಚಲಿತರಾದಂತಹ ಕೊಹ್ಲಿ ಆ ತಂಡದವರ ಕಡೆಗೆ ಏಕಾಏಕಿ ನುಗ್ತಾರೆ. ಆಗ ತಕ್ಷಣ ಕೋಲ್ಕತ್ತಾ ತಂಡದ ಅಂದಿನ ನಾಯಕರಾಗಿದ್ದಂಥ ಗಂಭೀರ್ ಕೂಡ ಕೊಹ್ಲಿ ಅವ್ರ ಕಡೆಗೆ ಬರ್ತಾರೆ. ಈ ಮಧ್ಯ ಇತರೆ ಆಟಗಾರರು ಅವರಿಬ್ಬರನ್ನು ಕೂಡ ತಡೆದು ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ರೀತಿಯಾಗಿ ಅವತ್ತು ಅವರಿಬ್ಬರು ಪರಸ್ಪರ ಮುಖಾಮುಖಿಯಾಗಿದ್ದು ಆ ಸಲದ I P L ಮೀಡಿಯಾದಲ್ಲಿ ಮುಖ್ಯ ಸುದ್ದಿಯಾಗಿ ಎಲ್ಲಾ ಕಡೆ ವೈರಲ್ ಆಗಿತ್ತು. ಅಲ್ಲಿಂದ ಶುರುವಾದಂಥ ಈ ಇಬ್ಬರ ನಡುವಿನ ದ್ವೇಷ ಮುಂದಿನ ಅನೇಕ ಪಂದ್ಯಗಳಲ್ಲಿ, ಅನೇಕ ಸೀಸನ್ಗಳಲ್ಲೂ ಕೂಡ ನಿಲ್ಲದೆ ಮುಂದುವರಿಯುತ್ತೆ. ಮುಂದೆ ಇದಾಗಿ ಹತ್ತು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ I P L ನಲ್ಲೂ ಕೂಡ ಗಂಭೀರ್ ಹಾಗೂ ಕೊಹ್ಲಿ ಈ ಇಬ್ಬರ ನಡುವೆ ಮಾತಿನ ಚಕಮಕಿ ಹಾಗೂ ಸಂಘರ್ಷ ಏರ್ಪಟ್ಟಿತ್ತು. ಸಾಮಾನ್ಯವಾಗಿ ಈ ಪಂದ್ಯ ಮುಗಿದ ನಂತರ ಎಲ್ಲ ಉಭಯ ತಂಡದ ಆಟಗಾರರು ಪರಸ್ಪರ ಕೈ ಕುಲ್ಕೋದಿಕ್ಕೆ ಹೋಗೋದು ವಾಡಿಕೆ. ಅದೇ ರೀತಿ ಅವತ್ತು ಕೂಡ ಆಗಿತ್ತು. ಆದ್ರೆ ಈ ಕೊಹ್ಲಿ ಹಾಗೂ ಗಂಭೀರ್ ಇಬ್ರು ಕೂಡ ಪರಸ್ಪರರ ಬಗ್ಗೆ ಕೋಪಗೊಂಡಿದ್ರು. ಇಲ್ಲಿ ಹ್ಯಾಂಡ್ ಶೇಕ್ ಮಾಡುವಾಗ ಕೊಹ್ಲಿಗೂ ಹಾಗೂ ಕೋಲ್ಕತ್ತಾ ತಂಡದ ಬೇರೆ ಯಾರೋ ಆಟಗಾರನಿಗೂ ಮನಸ್ತಾಪ ಆದಾಗ ಇದನ್ನು ಗಮನಿಸಿದಂತ ಗಂಭೀರ್ ಕೂಡ ಕೊಹ್ಲಿ ಕಡೆಗೆ ಕೋಪದ ಮುಖಭಾವದೊಂದಿಗೆ ನಡೆದು ಬರ್ತಾರೆ. ಹಾಗೂ ಇದೇ ಒಂದು I P L ನ ಎರಡ್ ಸಾವಿರದ ಹದಿನಾಲ್ಕರ ಸೀಸನ್ ನಲ್ಲಿ ಪೋಲಾರ್ಡ್ ಹಾಗೂ ಮಿಚೆಲ್ ಇಬ್ಬರ ನಡುವೆ ಉಂಟಾದಂತಹ ತೀವ್ರ ಘರ್ಷಣೆ ಆಗ ಸಖತ್ ಸದ್ ಮಾಡಿತ್ತು. ಈ ಆರ್ ಸಿ ಬಿ ಪಂದ್ಯಕ್ಕೆ ಕೋಲ್ಕತ್ತಾ, ಚೆನ್ನೈ ಮಾತ್ರವಲ್ಲದೆ ಮುಂಬೈ ಇಂಡಿಯನ್ಸ್ ಕೂಡ ಬದ್ಧ ಶತ್ರುಗಳು. ಅವತ್ತಿನ ಪಂದ್ಯ ಆರ್ ಸಿ ಬಿ ಹಾಗೂ ಮುಂಬೈ ತಂಡದ ನಡುವೆ ನಡೀತಾ ಇತ್ತು. ಇಲ್ಲಿ ಟಾಸ್ಕ್ ಅನ್ನು ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿದಂತ ಮುಂಬೈ ತಂಡದಲ್ಲಿ ಪೋಲಾರ್ಡ್ ಹಾಗೂ ರೋಹಿತ್ ಇಬ್ಬರು ಕೂಡ ರನ್ ಅನ್ನು ಕಲೆ ಹಾಕುವಲ್ಲಿ ನಿರತರಾಗಿದ್ರು. ಇವ್ರಿಗೆ ಎದುರಾಗಿ ಆರ್ ಸಿ ಬಿ ತಂಡದ ಮಿಚೆಲ್ ಎಂಬ ಬೌಲರ್ ಬೌಲ್ ಮಾಡ್ತಿದ್ರು. ಬೌಲಿಂಗ್ ಮಾಡುವಾಗ ಪೋಲಾರ್ಡ್ ಪಕ್ಕಕ್ಕೆ ಸರಿದು ಹೋದ್ರು ಕೂಡ ಈ ಮಿಚೆಲ್ ಬೌಲನ್ನ ಮಾಡಿದಾಗ ಇದರಿಂದ ತಾಳ್ಮೆನ ಕಳೆದುಕೊಂಡಂತ ಪೋಲಾರ್ಡ್ ತಾವು ಕೈಲಿ ಹಿಡಿದಿದಂತ ಬ್ಯಾಟ್ ಅನ್ನ ಜೋರಾಗಿ ಎತ್ತಿ ಗ್ರೌಂಡ್ ಕಡೆಗೆ ಬಡ್ದಿದ್ರು. ಆಗ ಈ ಇಬ್ರು ಆಟಗಾರರ ನಡುವೆ ಅಲ್ಲಿ ದೊಡ್ಡ ಸಮರನೆ ಏರ್ಪಡುತ್ತೆ. ಈ ಒಂದು ಬ್ಯಾಟ್ ಏನಾದ್ರೂ ಅಕಸ್ಮಾತ್ ಅಪ್ಪಿತಪ್ಪಿ ಮಿಚೆಲ್ಗೆ ತಾಗಿದ್ರು ಕೂಡ ಈ ಒಂದು ಕೃತ್ಯಕ್ಕೆ ಪೋಲಾರ್ಡ್ ಜೈಲ್ಗೆ ಹೋಗ್ಬೇಕಾಗಿತ್ತು. ಆದ್ರೆ ಅದೃಷ್ಟವಶಾತ್ ಅಲ್ಲಿ ಯಾವುದೇ ದೈಹಿಕ ಹಲ್ಲೆ ಅಥವಾ ಅಪಾಯ ಸಂಭವಿಸಲಿಲ್ಲ. ಈ ಒಂದು ಘಟನೆ ಆದ ತಕ್ಷಣ ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ ಹಾಗೂ ಸುತ್ತ ಇದ್ದಂತ ಎಲ್ಲಾ ಇತರ ಆಟಗಾರರು ಇವರನ್ನ ಸಮಾಧಾನ ಮಾಡಿ ಸುಮ್ಮನಿರಿಸೋದಕ್ಕೆ ಪ್ರಯತ್ನ ಪಡ್ತಾರೆ.
Oh, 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 no, no, no. This is not good. This is a flashpoint that is just not good.
ವೀಕ್ಷಕರೇ, I P L ನಲ್ಲೂ ಕೂಡ ನಾವು ಇಂಥ ರಣ ರೋಚಕ ಕ್ಷಣಗಳನ್ನ ಸಾಕಷ್ಟು ಸಲ ನೋಡಿದ್ದೇವೆ.
I P L ಆಟಗಾರರ ಬಗ್ಗೆ ಹೇಳುವಾಗ ನಾವು ರಣ ಮಾಂತ್ರಿಕ ಅಂತಾನೆ ಹೆಸರಾದಂಥ ಧೋನಿಯವರ ಬಗ್ಗೆ ಹೇಳದೆ ಹೋದ್ರೆ ಹೇಗೆ ಅಲ್ವಾ ವೀಕ್ಷಕರೇ? ಅದು ಎರಡ್ ಸಾವಿರದ ಹತ್ತೊಂಬತ್ತರ I P L ನ ಸೀಸನ್. ಈ ಸಲದ ಸೀಸನ್ ನಲ್ಲಿ ಧೋನಿಗೂ ಹಾಗೂ ಅಂಪೈರ್ಗಳಿಗೂ ಮಧ್ಯ ವಾಗ್ವಾದ ನಡೆಯುವಂತ ಸಂದರ್ಭ ಎದುರಾಗುತ್ತೆ. ಅವತ್ತು ರಾಜಸ್ಥಾನ್ ವರ್ಸಸ್ ಚೆನ್ನೈ ಮ್ಯಾಚ್ ನಡೀತಾ ಇತ್ತು. ಯಾವುದೋ ಒಂದು ಬಾಲ್ಗೆ ಅಲ್ಲಿದ್ದಂತ ಅಂಪೈರ್ ನೋ ಬಾಲ್ ಕೊಡಬೇಕು ಅಥವಾ ಬೇಡವಾ ಎಂಬ ಗೊಂದಲದಲ್ಲಿದ್ದಾಗ ಅದನ್ನ ದೂರದಿಂದ ಗಮನಿಸಿದಂತ ಧೋನಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು. ಈ ಒಂದು ಸಮಯದಲ್ಲಿ ಅವರು ಗ್ರೌಂಡ್ ನಲ್ಲೂ ಕೂಡ ಇರ್ಲಿಲ್ಲ. ಡಕ್ಔಟ್ ಆಗಿ ತಮ್ಮ ಇತರ ಆಟಗಾರರ ಜೊತೆ ಅಲ್ಲಿ ಒಂದ್ ಕಡೆ ಕೂತಿದ್ರು. ಅಂಪೈರ್ ಕೊಟ್ಟಂತ ಸೂಚನೆ ಅವ್ರಿಗೆ ಯಾಕೋ ಸರಿ ಕಾಣಿಸ್ಲಿಲ್ಲ. ಇದನ್ನ ವಿರೋಧ ಮಾಡುವಂತ ಸಲುವಾಗಿ ನೇರವಾಗಿ ಅಂಪೈರ್ ಕಡೆಗೆ ರಭಸದಿಂದ ಹೋದಂತ ಧೋನಿ ಅವ್ರ ಜೊತೆ ವಾಗ್ವಾದಕ್ಕೆ ಇಳಿದಿದ್ರು. ಒಂದ್ ವೇಳೆ ಇಲ್ಲಿ ಧೋನಿಯವರ ಬದಲಿಗೆ ಬೇರೆ ಯಾರಾದರೂ ಈ ರೀತಿ ವರ್ತನೆ ಮಾಡಿದ್ರೆ ಕ್ರಿಕೆಟ್ ಕಮಿಟಿ ಆ ಆಟಗಾರನ ಬ್ಯಾನ್ ಮಾಡ್ತಿದ್ರು. ಆದ್ರೆ ಭಾರತೀಯ ಕ್ರಿಕೆಟ್ನಲ್ಲಿ ಧೋನಿ ಅವರದ್ದು ಪ್ರತ್ಯೇಕವಾದಂತಹ ಒಂದು ಹೆಸರು. ಹೀಗಾಗಿ ಅವರು ಇಂಥ ವ್ಯತಿರಿಕ್ತ ವರ್ತನೆ ತೋರಿದ್ರು ಕೂಡ ಆ ಒಂದು I P L ನಲ್ಲಿ ಅವರನ್ನ ಮನ್ನಿಸಲಾಯಿತು. ಇನ್ನು ಈ ಒಂದು ವಿಡಿಯೋ ದೃಶ್ಯವನ್ನ ಗಮನಿಸಿ. ಇಲ್ಲಿ ಬ್ಯಾಟಿಂಗ್ ಮಾಡುವಾಗ ಬೌಲರ್ ಎಸ್ತಂತ ಬಾಲು ಆ ಬ್ಯಾಟರ್ನ ಎಡಭುಜಕ್ಕೆ ತಾಗಿ ಹಿಂದ್ಗಡೆ ಇದ್ದಂತ ವಿಕೆಟ್ ಕೀಪರ್ ಅದನ್ನ ಕ್ಯಾಚ್ ಹಿಡಿತಾರೆ. ಇಲ್ಲಿ ನನಗೆ ತನ್ನ ಹೆಲ್ಮೆಟ್ ಅಡ್ಡ ಬಂತು, ಹೀಗಾಗಿ ಬಾಲ್ ಕಾಣಲಿಲ್ಲ ಅನ್ನೋದು ಆ ಬ್ಯಾಟರ್ನ ವಾದಾಗಿತ್ತು. ಆದ್ರೂ ಕೂಡ ಅವನ ಅಪೀಲ್ಗೆ ಯಾವುದೇ ಕೇರ್ ಮಾಡದಂತ ಅಂಪೈರ್ ಅದನ್ನ ಔಟ್ ಅಂತಾನೆ ಡಿಸೈಡ್ ಮಾಡ್ತಾರೆ. ಇದರಿಂದ ತೀವ್ರವಾಗಿ ಕೋಪಗೊಂಡಂತ ಆ ಬ್ಯಾಟ್ಸ್ಮನ್ ಅಸಮಾಧಾನಿತನಾಗಿ ತನ್ನ ಹೆಲ್ಮೆಟ್ ತೆಗೆದು ಅದನ್ನೇ ಬ್ಯಾಟ್ನಿಂದ ಜೋರಾಗಿ ಬೌಂಡ್ರಿ ಕಡೆ ಹೊಡಿತಾನೆ. ಅದೃಷ್ಟವಶಾತ್ ಅಲ್ಲಿ ಯಾರೂ ಕೂಡ ಎದುರಿಗೆ ಇರಲಿಲ್ಲ. ಇಲ್ವಾದಲ್ಲಿ ಅವನು ಹೊಡೆದಂತ ಹೆಲ್ಮೆಟ್ ಯಾರ ತಲೆ ಮೇಲ್ ಬೇಕಾದ್ರೂ ಬೀಳುವಂತ ಸಾಧ್ಯತೆ ಇರ್ತಿತ್ತು. ಇನ್ನು ಮೆಲ್ಬೋರ್ನ್ ಸ್ಟಾರ್ಸ್ ತಂಡ ಆಡುವಾಗ ನಡೆದಂತ ಈ ಒಂದು ಘಟನೆ ಕ್ರಿಕೆಟ್ ಚರಿತ್ರೆಯಲ್ಲಿ ತುಂಬಾ ವ್ಯತಿರಿಕ್ತ ಅಂತಾನೆ ಅನಿಸ್ಕೊಂಡಿದೆ. ಆ ಸಲದ ಪಂದ್ಯದಲ್ಲಿ ಮೆಲ್ಬೋರ್ನ್ ಸ್ಟಾರ್ಸ್ ತಂಡ ನೂರ ನಲವತ್ತಾರು ರನ್ಗಳನ್ನ ಕಲೆ ಹಾಕಿತ್ತು. ಇದನ್ನ ಅವರ ಪ್ರತಿಸ್ಪರ್ಧಿ ತಂಡ ಬೀಟ್ ಮಾಡಬೇಕಿತ್ತು. ತಮ್ಮ ವಿರುದ್ಧ ತಂಡದ ಆಟಗಾರನಾದ ಶಾಮಿಲ್ ಎಂಬ ಬ್ಯಾಟ್ಸ್ಮನ್ ಬ್ಯಾಟಿಂಗ್ ಮಾಡ್ತಾ ಇದ್ದಂತ ಕೊನೆಯ ಎರಡು ರನ್ ಬಾರಿಸುವಾಗ ಬ್ಯಾಟರ್ ಚೀಟ್ ಮಾಡೋದನ್ನ ನೋಡಿದಾಗ ಇದರಿಂದ ತಾಳ್ಮೆಯನ್ನು ಕಳೆದುಕೊಂಡಂತ ಆಸ್ಟ್ರೇಲಿಯಾ ತಂಡದ ಆಟಗಾರ ಶೇನ್ ವಾರ್ನ್ ಬ್ಯಾಟರ್ ಕಡೆಗೆ ಕೆಟ್ಟ ಪದದಲ್ಲಿ ಬೈಯೋದಕ್ಕೆ ಶುರು ಮಾಡ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಬ್ಯಾಟರ್ ತನ್ನ ಬ್ಯಾಟನ್ನ ಜೋರಾಗಿ ನೆಲದತ್ತ ಎಸ್ತಿದ್ರು. ಮುಂದೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಕಡೆ ಈ ಇಬ್ಬರು ಆಟಗಾರರ ವಿರುದ್ಧ ಪರಸ್ಪರ ಘರ್ಷಣೆ ನಡೀತಾನೆ ಇತ್ತು.
Shane Warne.
Grab some people. They grab some more people. You
Courageous bowling from Mackay, because if he bowls another one, and what's going, the bat's thrown.
ಇನ್ನು ಪಾಕಿಸ್ತಾನದ ಪಿಪಿಎಲ್ ನಲ್ಲೂ ಕೂಡ ಆಗಾಗ ಇಂಥ ಘಟನೆಗಳು ಸಂಭವಿಸ್ತವೆ. ಇದರ ಒಬ್ಬ ಆಟಗಾರನಾದಂಥ ಶಕೀಲ್ ಹಸನ್ ಒಂದ್ಸಲ ಅಂಪೈರ್ನತ್ತ ತಾಳ್ಮೆಯನ್ನು ಕಳೆದುಕೊಂಡು ವರ್ತಿಸಿದ್ರು. ಈತನಿಗೆ ಶಾಂತ ಸ್ವಭಾವದ ಆಟಗಾರ ಹಾಗೂ ಉತ್ತಮ ನಡೆನುಡಿಯ ಪ್ಲೇಯರ್ ಎಂಬ ಹೆಸರಿತ್ತು. ಆದರೆ ತನ್ನ ನಿರೀಕ್ಷೆಯಂತೆ ಅವರು ಔಟ್ ಕೊಡ್ಲಿಲ್ಲ ಅನ್ನುವಂಥ ಕೋಪ ಅವನಲ್ಲಿತ್ತು. ಹಾಗಾಗಿ ಈ ಶಕೀಲ್ ಅಲ್ಲಿ ಇದ್ದಂತ ಮೂರು ವಿಕೆಟ್ಗಳನ್ನ ಕಿತ್ತು ಜೋರಾಗಿ ನೆಲಕ್ಕೆ ಎಸ್ತಿದ್ರು. ಈ ಮೂಲಕ ತಮ್ಮ ಕೋಪ ಹಾಗೂ ಅಸಮಾಧಾನವನ್ನು ಅವರು ಈ ರೀತಿ ವ್ಯಕ್ತಪಡಿಸಿದ್ರು.
ಇನ್ನು ವೀಕ್ಷಕರೇ, ನಿಮ್ಗೆಲ್ಲ ಪಾಕಿಸ್ತಾನದ ಮುಖ್ಯ ಬ್ಯಾಟರ್ ಆದಂತ ಇಂಜಮಾಮ್ ಉಲ್ ಹಕ್ ಗೊತ್ತಿರಬಹುದು. ಇವರು ಒಂದ್ಸಾರಿ ಸಾವಿರದ ಒಂಬೈನೂರ ತೊಂಬತ್ತೇಳರ ಒಂದು ಟೆಸ್ಟ್ ಪಂದ್ಯಾವಳಿಯಲ್ಲಿ ಸ್ಟೇಡಿಯಂನಲ್ಲಿ ಇದ್ದಂತ ಒಬ್ಬ ಅಭಿಮಾನಿ ನಡುವೆ ತೀವ್ರವಾದಂಥ ಘರ್ಷಣೆ ನಡೆದಿತ್ತು. ಈ ಒಂದು ಪಂದ್ಯ ಭಾರತದಲ್ಲಿ ಭಾರತೀಯ ತಂಡದ ವಿರುದ್ಧ ನಡೀತಾ ಇತ್ತು. ಭಾರತ ಮತ್ತು ಪಾಕಿಸ್ತಾನ್ ಪಂದ್ಯ ಅಂದ್ರೆ ಅಲ್ಲಿ ಸಾಕಷ್ಟು ಕುತೂಹಲ ಹಾಗೂ ನಿರೀಕ್ಷೆ ಇದ್ದೇ ಇರುತ್ತೆ. ಈ ಪಾಕಿಸ್ತಾನದ ಆಟಗಾರರಾದಂಥ ಇಂಜಮಾಮ್ ಉಲ್ ಹಕ್ ರವರ ಒಂದೇ ಒಂದು ದೌರ್ಬಲ್ಯ ಏನು ಅಂದ್ರೆ ಅವರು ಇವರು ಅವರ ತಂಡದ ಬೇರೆ ಆಟಗಾರರಿಗಿಂತ ಸ್ವಲ್ಪ ದಪ್ಪ ಇದ್ರು. ಅವತ್ತಿನ ಪಂದ್ಯ ನಡೆಯುವಾಗ ಗ್ರೌಂಡ್ ನಲ್ಲಿದ್ದಂತ ಯಾರೋ ಭಾರತೀಯ ಕ್ರಿಕೆಟ್ ಅಭಿಮಾನಿ ಇವ್ರ ಕಡೆ ನೋಡ್ತಾ ಆಲು ಆಲು ಅಂತ ಬೇಕು ಅಂತಾನೆ ಜೋರಾಗಿ ಕೂಗಿದ್ರು. ಅದರರ್ಥ ಅವರು ದಪ್ಪ ಇರೋದನ್ನ ಇಲ್ಲಿ ಯಾರೋ ಒಬ್ರು ಈ ರೀತಿ ಹೇಳುವ ಮೂಲಕ ಕಿಂಡಲ್ ಮಾಡಿದ್ರು. ಇದನ್ನ ಕೇಳಿಸ್ಕೊಂಡು ಸಹನೆ ಕಳೆದುಕೊಂಡಂತ ಅವರು ತಕ್ಷಣ ಆ ವ್ಯಕ್ತಿ ಬಳಿಗೆ ಹೋಗಿ ಜಗಳಕ್ಕೆ ನಿಲ್ತಾರೆ. ಅವ್ರ ಮಾತಿಂದ ಇರಿಟೇಷನ್ಗೆ ಒಳಗಾದಂತ ಇಂಜಮಾಮ್ ಅಭಿಮಾನಿ ಮೇಲೆ ಹಲ್ಲೆಗೂ ಕೂಡ ಮುಂದಾಗ್ತಾರೆ. ಶುರುನಲ್ಲಿ ಯಾಕೆ ಹೀಗಾಗ್ತಿದೆ ಅಂತ ಅಲ್ಲಿದ್ದವ್ರಿಗೆ ಯಾರಿಗೂ ಗೊತ್ತಾಗ್ಲಿಲ್ಲ. ಆದ್ರೆ ಇದರ ಹಿಂದಿದ್ದಂತ ಅಸಲಿ ಕಾರಣವನ್ನ ಪತ್ತೆ ಹಚ್ಚಿದಾಗ ಇದು ಒಂದು ತಮಾಷೆ ಪ್ರಸಂಗವಾಗಿ ಅವತ್ತಿನ ಮೀಡಿಯಾದಲ್ಲಿ ಪ್ರಸಾರವಾಗಿತ್ತು. ಹಾಗೂ ಇನ್ನೊಂದು ಘಟನೆಯಲ್ಲಿ ಯಾವುದೋ ಹಳೆಯ ಟೆಸ್ಟ್ ಪಂದ್ಯವೊಂದರಲ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಂತ ವಿದೇಶಿ ಆಟಗಾರನಾದಂತ ಡೇವಿಡ್ ಹುಕ್ ಈ ರೀತಿ ಆಟದ ನಡುವೆ ಸ್ವಲ್ಪ ತಾಳ್ಮೆಯನ್ನು ಕಳೆದುಕೊಂಡು ತಮ್ಮ ಹಿಂದೆ ಇದ್ದಂತ ವಿಕೆಟ್ ಅನ್ನ ಕಿತ್ತು ಬೇರೆ ಕಡೆ ಬಲವಂತವಾಗಿ ಬ್ಯಾಟಿಂದ ಹೊಡೆದು ಕೂರಿಸಿದ್ರು. ಎದುರು ತಂಡದ ಬೌಲರ್ಗಳು ಅವರಿಗೆ ಮೇಲಿಂದ ಮೇಲೆ ಆಫ್ ಸ್ಟಂಪ್ ಬೌಲಿಂಗ್ ಅನ್ನ ಮಾಡ್ತಾ ಇರೋದ್ರಿಂದ ಸಹನೆ ಕಳೆದುಕೊಂಡಂತ ಇವರು ಆ ವಿಕೆಟ್ ಇದ್ದಂತ ಸ್ಥಾನದಿಂದ ಅದನ್ನ ಬೇರೆ ಕಡೆ ಕೂರಿಸೋದಕ್ಕೆ ಈ ರೀತಿ ಪ್ರಯತ್ನ ಪಟ್ಟಿದ್ರು.
Sit back for the home state after the break, but the constant attack wide of off stump bore the brunt of some built-up frustration.
ಇನ್ನೊಂದು ಸಂದರ್ಭದಲ್ಲಿ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶ ತಂಡಗಳ ನಡುವೆ ಇದೇ ತರ ಒಂದು ಅಸಹಜ ಘಟನೆ ನಡೆದಿತ್ತು. ಪಾಕಿಸ್ತಾನ ಬ್ಯಾಟಿಂಗ್ ಮಾಡ್ತಾ ಇದ್ರೆ ಬಾಂಗ್ಲಾದೇಶದ ಶಕೀಬ್ ಎಂಬ ಬೌಲರ್ ಬೌಲ್ ಮಾಡ್ತಿದ್ರು. ಬ್ಯಾಟಿಂಗ್ ಕ್ರೀಸ್ ನಲ್ಲಿದ್ದಂತ ರಿಜ್ವಾನ್ ಬೌಲಿಂಗ್ ನ ಸಮಯದಲ್ಲಿ ಅಡ್ಡ ವರ್ತನೆ ತೋರಿದಾಗ ಇದರಿಂದ ಸಹನೆ ಕಳೆದುಕೊಂಡಂತ ಶಕೀಬ್ ಬಾಲನ ಅವರಿಗೆ ಹೊಡೆಯುವ ರೀತಿ ಕೋಪದಿಂದ ಎಸ್ತಿದ್ರು. ವೀಕ್ಷಕರೇ, ಇಂಥ ಘಟನೆಗಳು ಆಟದ ನಡುವೆ ಗ್ರೌಂಡ್ ನಲ್ಲಿ ಮಾತ್ರವಲ್ಲದೆ ಆಟ ಮುಗಿದ ನಂತರ ಮತ್ತು ಆಟ ಶುರುವಾಗೋದಕ್ಕಿಂತ ಮೊದಲೇ ಈ ಆಟಗಾರರ ನಡುವೆ ಸಾಕಷ್ಟು ಸಲ ನಡೀತವೆ. ಅದೇ ತರ ಒಂದ್ಸಲ ಆಸ್ಟ್ರೇಲಿಯಾ ಹಾಗೂ ಸೌತ್ ಆಫ್ರಿಕಾ ತಂಡದ ನಡುವೆ ಇಂಥ ಒಂದು ಘಟನೆ ನಡೆದಿತ್ತು. ಇಲ್ಲಿ ಆಟಗಾರರು ಡ್ರೆಸ್ಸಿಂಗ್ ರೂಮ್ ನಲ್ಲಿದ್ದಾಗ ಅವ್ರ ನಡುವೆ ಸಂಘರ್ಷ ಏರ್ಪಡ್ತವೆ. ಮುಖ್ಯವಾಗಿ ಇಲ್ಲಿ ಆಟಗಾರರಾದಂಥ ಡೇವಿಡ್ ಹಾಗೂ ಕ್ವಿಂಟನ್ ಈ ಇಬ್ಬರ ನಡುವೆ ಏನೋ ಮನಸ್ತಾಪ ಉಂಟಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಡೇವಿಡ್ ವಾರ್ನರ್ ಆಟದ ನಡುವೆ ಏನೋ ಚೀಟಿಂಗ್ ಮಾಡಿದ್ರು ಅನ್ನೋದನ್ನ ಪತ್ತೆ ಹಚ್ಚಿದಂತ ಕ್ರಿಕೆಟ್ ಕಮಿಟಿ ಅವರನ್ನ ಅದೇ ವರ್ಷ ಬ್ಯಾನ್ ಕೂಡ ಮಾಡಿತ್ತು. ಸೌತ್ ಆಫ್ರಿಕಾ ತಂಡದ ವಿರುದ್ಧ ಆಡುವಂತ ಪಂದ್ಯದ ನಡುವೆ ವಾರ್ನರ್ ಕ್ವಿಂಟನ್ಗೆ ಏನೋ ಶಬ್ದ ಪ್ರಯೋಗ ಮಾಡಿದಾಗ ಅದರಿಂದ ಸುಮ್ಮನಾಗದಂತ ಕ್ವಿಂಟನ್ ಡೇವಿಡ್ಗೆ ಅವನದೇ ಭಾಷೆಯಲ್ಲಿ ಸರಿಯಾಗಿ ಉತ್ತರವನ್ನ ಕೊಟ್ಟಿದ್ರು. ಹಾಗೂ ಇದು ಅಲ್ಲಿಯ ವಿನ್ಸನ್ ಆಫೀಸ್ನ ಸಿಸಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿತ್ತು. ಒಂದ್ಸಲ ಇಂಗ್ಲೆಂಡ್ ಹಾಗೂ ವೆಸ್ಟ್ ಇಂಡೀಸ್ ನಡುವೆ ಮೂರನೇ ಒಡಿಐ ಪಂದ್ಯದ ನಾಲ್ಕನೇ ಇನ್ನಿಂಗ್ಸ್ ನಡೀತಾ ಇತ್ತು. ಇಲ್ಲಿ ಆಟದ ನಡುವೆ ಫೀಲ್ಡಿಂಗ್ ಅನ್ನ ಮಾಡ್ತಿದ್ದಂತ ವೆಸ್ಟ್ ಇಂಡೀಸ್ ತಂಡದ ಅನ್ಸಾರಿ ಎಂಬ ಪ್ಲೇಯರ್ಗೆ ಎದುರಾಳಿಯವರು ಏನೋ ಬೇಜಾರ್ ಮಾಡಿದಾಗ ಇದರಿಂದ ವಿಚಲಿತರಾದಂತ ಅವರು ಎದುರು ತಂಡದವರ ವಿರುದ್ಧ ಶಬ್ದ ಪ್ರಯೋಗವನ್ನ ಮಾಡಿ ಕೊನೆಗೆ ಅಲ್ಲಿ ನಿಲ್ಲಾರದೆ ಆಟದ ನಡುವೆ ಎದ್ದು ಪೆವಿಲಿಯನ್ ಕಡೆಗೆ ಹೋಗ್ತಾರೆ. ಈಗ ವಿಧಿಯಿಲ್ಲದೆ ವೆಸ್ಟ್ ಇಂಡೀಸ್ ತಂಡದಲ್ಲಿ ಹನ್ನೊಂದು ಜನರ ಬದಲಿಗೆ ಹತ್ತು ಜನ ಆಟಗಾರರು ಮುಂದಿನ ಕೆಲ ಓವರ್ಗಳವರೆಗೂ ಫೀಲ್ಡಿಂಗ್ ನಡೆಸುವಂತ ಸ್ಥಿತಿ ಅಲ್ಲಿ ನಿರ್ಮಾಣವಾಗುತ್ತೆ. ಆದರೆ ನಂತರ ತಮಗೆ ತಾವು ಸಮಾಧಾನವನ್ನು ಮಾಡಿಕೊಂಡಂತ ಅವರು ವಾಪಸ್ ಪಂದ್ಯಕ್ಕೆ ಹಿಂದಿರುಗಿದ್ರು. ಇನ್ನು ಭಾರತ ಹಾಗೂ ಆಸ್ಟ್ರೇಲಿಯಾ ತಂಡದ ನಡುವೆ ಇಂಥ ರೋಚಕ ಸನ್ನಿವೇಶಗಳು ತುಂಬಾ ಸಲ ಏರ್ಪಟ್ಟಿವೆ. ಒಂದ್ಸಾರಿ ಒಡಿಐ ಪಂದ್ಯದಲ್ಲಿ ಭಾರತೀಯ ಬೌಲರ್ಗಳು ಮಾಡದಂತ ಒಂದು ಬೌಲಿಂಗ್ ನಲ್ಲಿ ಅದು ಔಟ್ ಆಗಿದ್ರು ಕೂಡ ಅವರ ಅಪೀಲನ್ನ ಪರಿಗಣಿಸಿದಂತ ಅಂಪೈರ್ ಅದನ್ನ not out ಅಂತಾನೆ ಘೋಷಣೆ ಮಾಡ್ತಾರೆ. ಇದರಿಂದ ಯಾಕೋ ಸಮಾಧಾನ ಆಗದಂತ ಕೊಹ್ಲಿ ಅವ್ರ ಕಡೆಗೆ ಬಂದು ತಮ್ಮ ಅಪೀಲನ್ನ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಾರೆ. ಕಂಪ್ಯೂಟರ್ ರಿವ್ಯೂನಲ್ಲೂ ಕೂಡ ಅದು ಎಲ್ ಬಿ ಡಬ್ಲ್ಯೂ ಅಂತ ಸ್ಪಷ್ಟವಾಗಿ ತೋರಿಸ್ತಾ ಇತ್ತು. ಆದ್ರೂ ಕೂಡ ಇದನ್ನ ಪರಿಗಣಿಸಲಿಲ್ಲ. ಹಾಗಾಗಿ ಅಲ್ಲಿನ ಮ್ಯಾನೇಜ್ಮೆಂಟ್ ವಿರುದ್ಧ ಕೊಹ್ಲಿ ಸ್ಥಳದಲ್ಲಿ ಕಿಡಿಕಾರ್ತಾರೆ. ತಮಗೆ ರಿವ್ಯೂ ಕೇಳುವಂತ ಹಕ್ಕನ್ನ ಕಿತ್ಕೊಂಡಿದ್ದು ಹಾಗೂ ತಾವು ಮಾಡದಂತ ಮನವಿಯನ್ನ ಗಮನ ಹರಿಸದೆ ಈ ರೀತಿ ತಿರಸ್ಕರಿಸಿದ್ದು ಯಾಕೋ ಅವರಿಗೆ ಸ್ವಲ್ಪ ಕೂಡ ಸರಿ ಕಾಣಲಿಲ್ಲ. ಈ ಕೊಹ್ಲಿ ಯಾವುದೇ ಇಂಥ ವ್ಯತಿರಿಕ್ತ ಪ್ರತಿಕ್ರಿಯೆಯನ್ನ ಒಪ್ಕೊಳ್ಳಲ್ಲ. ಅವ್ರಿಗೆ ಏನಾದ್ರೂ ಅದು ಸರಿ ಕಾಣಿಸ್ಲಿಲ್ಲ ಅಂದ್ರೆ ತಕ್ಷಣ ಅದರ ವಿರುದ್ಧ ಮಾತಾಡ್ತಾರೆ. ಆದ್ರಿಂದನೇ ಅವರನ್ನ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಕೊಡುವಂತ ಬೆಂಕಿ ಆಟಗಾರ ಅಂತ ಜನ ಕರೆಯೋದು. ವೀಕ್ಷಕರೇ, ಇಂಥ ಘಟನೆ ಬಗ್ಗೆ ಹೇಳ್ತಾ ಹೋದ್ರೆ ಇವುಗಳ ಲಿಸ್ಟ್ ಅಲ್ಲಿ ಇನ್ನೂ ಕೂಡ ಸಾಕಷ್ಟು ಇವುಗಳ ಲಿಸ್ಟ್ ಬೆಳೀತಾನೆ ಹೋಗುತ್ತೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ನಿಲ್ಸೋಣ. ಇನ್ನು ನಿಮ್ಗೆ ಗೊತ್ತಿರುವಂತ ಇಂಥ ವಿಷಯಗಳು ಬೇರೆ ಏನಾದರೂ ಇದ್ರೆ ಅಂಥವುಗಳನ್ನ ಕಮೆಂಟ್ ನ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.